Kannada. ಬಿಳಿ ಕೂದಲಿನ ತೊಂದರೆ ಇವಾಗಂತೂ ಚಿಕ್ಕ ವಯಸ್ಸಿನವರಿಗೆ ಕಾಡುತ್ತಿದೆ. ಬಿಳಿ ಕೂದಲಿನ ಸಮಸ್ಯೆಗೆ ಹಲವಾರು ಕಾರಣವಿದೆ. ಅದರಲ್ಲೂ ಮುಖ್ಯವಾಗಿ ಬೇಡದ ಕೆಮಿಕಲ್ಗಳಿರುವ ಹೇರ್ ಕೇರ್ ಪ್ರಾಡಕ್ಟ್ಸ್ಗಳ ಬಳಕೆ, ಜೀವನ ಶೈಲಿ, ಗೀಸರ್ ಹಾಗೂ ಹೀಟರ್ಗಳ ಬಳಕೆ, ವಂಶ ಪಾರಂಪರೆ, ಸ್ಟ್ರೆಸ್ ಇವೆಲ್ಲವೂ ಕೂದಲು ಬೆಳ್ಳಗಾಗಲು ಪ್ರಮುಖವಾದ ಕಾರಣಗಳು. ಇನ್ನು ಕೂದಲು ಬೆಳ್ಳಗಾದ ಮೇಲೆ ಕಪ್ಪಗಾಗಿಸಲು ಹೇರ್ ಡೈಗಳನ್ನು ಬಳಸಲಾಗುತ್ತದೆ. ಆದರೆ ಈ ಹೇರ್ ಡೈಗಳನ್ನು ಬಳಸಿದರೆ ಕ್ರಮೇಣ ಕೂದಲು ಇನ್ನೂ ಹೆಚ್ಚಾಗಿ ಬೆಳ್ಳಗಾಗುತ್ತದೆ. ಅಂದರೆ ನಿಮ್ಮ ಕಪ್ಪಗಿರುವ ಕೂದಲು ಕೂಡ ಬೆಳ್ಳಗಾಗಲು ಶುರುವಾಗುತ್ತದೆ. ಕಾರಣ ಇದರಲ್ಲಿರುವ ಅಮೋನಿಯಾ. ಈ ಅಮೋನಿಯಾದಿಂದ ಸ್ಕಿನ್ ಅಲರ್ಜಿಯಂತಹ ತೊಂದರೆ ಎದುರಾಗುತ್ತದೆ. ಇನ್ನು ಕೆಲವು ಕಂಪನಿಗಳಂತೂ black henna hundred percent natural ಎಂದು ಹೇರ್ ಡೈಗಳನ್ನು ಮಾರಾಟ ಮಾಡುತ್ತವೆ. ಅದರಲ್ಲೂ ಇರುವುದು ಬೇಡದ ಕೆಮಿಕಲ್ಗಳೇ. ಹಾಗಿದ್ರೆ ನಾವು ಏನು ಮಾಡಬಹುದು ನೋಡಿ? ಪ್ರಕೃತಿಯೇ ನಮ್ಮ ಎಲ್ಲ ಸಮಸ್ಯೆಗೆ ಪರಿಹಾರವನ್ನು ಇಟ್ಟಿದೆ. ಆದರೆ ನಮಗೆ ಕೆಮಿಕಲ್ ಇರುವ ವಸ್ತುಗಳ ಮೇಲೆ ಆಸಕ್ತಿ ಜಾಸ್ತಿ, ಆದ್ದರಿಂದ ನಮಗೆಲ್ಲ ತೊಂದರೆಗಳೇ ಹೆಚ್ಚು. ಆದರೆ ಅದರ ಬದಲು ಮನೆಯಲ್ಲೇ ನಾವು ನೀಲಿ ಗಿಡದ ಪುಡಿ ಅಂದರೆ ಇಂಡಿಗೋ ಪೌಡರ್ನಿಂದ ಕೂದಲನ್ನು ಕಪ್ಪಗಾಗಿಸಬಹುದು. ಇರಿ ಇರಿ, ಇದು ನಿಮಗೂ ಗೊತ್ತಿರಬಹುದು. ಆದರೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬೇಕು ಅಂದರೆ ನಾನು ಹೇಳುವ ರೀತಿ ಬಳಸಿ, ಅವಾಗ ಕೂದಲು ಕಪ್ಪಗಾಗುತ್ತದೆ. ಬಹಳ ದಿನದವರೆಗೆ ಕೂದಲಲ್ಲಿ ಬಣ್ಣ ಉಳಿಯುತ್ತದೆ. ಕೆಲವರು ತಪ್ಪಾದ ರೀತಿಯಲ್ಲಿ ಇಂಡಿಗೋ ಪುಡಿಯನ್ನು ಬಳಸ್ತಾರೆ, ಇದರಿಂದ ಕೂದಲು ಕಪ್ಪಗಾಗುವುದಿಲ್ಲ. ಮತ್ತೆ ನೀವು ಇವೆಲ್ಲ ಸುಳ್ಳು, ಎರಡೇ ದಿನದಲ್ಲಿ ಕೂದಲು ಮತ್ತೆ ಬೆಳ್ಳಗಾಯಿತು ಅಂದ್ಕೊಳ್ತೀರಾ. ಅದಕ್ಕೆ ಹೇಳೋದು ಪೂರ್ತಿ ವಿಡಿಯೋ ನೋಡಿ. ಕೂದಲನ್ನು ನೈಸರ್ಗಿಕವಾಗಿ ಕಪ್ಪಗಾಗಿಸಲು ಹಲವು ವಿಧಾನಗಳಿವೆ. ಆದರೆ ಅವಾಗಲೇ ಹೇಳಿದ ಹಾಗೆ ಅದು ಹಾನಿಕಾರಕ. ಇಂಡಿಗೋ ಪುಡಿ ಅಥವಾ ನೀಲಿ ಗಿಡದ ಎಲೆಯ ಪುಡಿಯನ್ನು ಬಳಸುವುದು ಉತ್ತಮ. ಇಂಡಿಗೋದಲ್ಲಿ ಹೇರಳವಾದ ಔಷಧೀಯ ಗುಣವಿದೆ. ಈ ಇಂಡಿಗೋ ಪುಡಿಯಿಂದ ಕೂದಲು ಉದುರುವುದು ನಿಲ್ಲುತ್ತದೆ, ತಲೆಹೊಟ್ಟು ನಿವಾರಣೆಯಾಗುತ್ತದೆ. ತಲೆಯಲ್ಲಿ ಮೊಡವೆಗಳಿದ್ದರೆ ಅದನ್ನು ಇದು ನಿವಾರಿಸುತ್ತದೆ. ಕೂದಲ ಬೆಳವಣಿಗೆ ಕೂಡ ಉತ್ತಮವಾಗುತ್ತದೆ. ಇವಾಗ ಹೇಗೆ ಇಂಡಿಗೋದಿಂದ ಕೂದಲನ್ನು ಕಪ್ಪಗಾಗಿಸುವುದು ತಿಳಿಯೋಣ. ಮೊದಲಿಗೆ ಮೆಹಂದಿ ಪುಡಿಯನ್ನು ಒಂದು ಬೌಲ್ಗೆ ಹಾಕ್ಕೊಳ್ಳಿ. ನಿಮ್ಮ ಕೂದಲಿಗೆ ಎಷ್ಟು ಬೇಕು ಅಷ್ಟು ತೆಗೆದುಕೊಳ್ಳಿ. ನಂತರ ಇದನ್ನು ಚೆನ್ನಾಗಿ ಕಲಸಿ, ಹಾಗೆ ರಾತ್ರಿಯೆಲ್ಲ ಬಿಟ್ಟು ಬಿಡಿ. ನೆಕ್ಸ್ಟ್ ಡೇ ಇದನ್ನು ಕೂದಲಿಗೆ ಹಚ್ಚಿ. ಮೆಹಂದಿ ಕಲಸುವಾಗ ಟೀ ಡಿಕಾಕ್ಷನ್ ಆಗಲಿ, ಕಾಫಿ, ಮೊಸರು ಏನನ್ನು ಬಳಸಬೇಡಿ, ಬರೀ ನೀರು ಅಷ್ಟೇ. ನಂತರ ಎರಡು ಗಂಟೆ ಹಾಗೇ ಇದನ್ನು ಬಿಟ್ಟು ಬಿಡಿ. ಬರೀ ನೀರಿನಲ್ಲಿ ತೊಳೆಯಿರಿ. ಕೂದಲು ತೊಳೆದ ನಂತರ ಚೆನ್ನಾಗಿ ಒಣಗಿಸಿಕೊಳ್ಳಿ. ನಂತರ ಇವಾಗ ಇಂಡಿಗೋ ಪುಡಿಯನ್ನು ತೆಗೆದುಕೊಳ್ಳಿ. ನಿಮ್ಮ ಕೂದಲಿಗೆ ಎಷ್ಟು ಬೇಕು ಅಷ್ಟು. ಇದನ್ನು ಬಿಸಿ ನೀರಿನಲ್ಲಿ ಕಲಸಬೇಕು, ಇಲ್ಲ ಅಂದ್ರೆ ಇದು ಕಲರ್ ಬಿಡೋದಿಲ್ಲ, ನೆನಪಿನಲ್ಲಿಡಿ. ನಂತರ ಕೂದಲಿಗೆ ಹಚ್ಚಿ ಎರಡು ಗಂಟೆ ಬಿಡಿ, ಆಮೇಲೆ ತೊಳೆಯಿರಿ. ಶ್ಯಾಂಪು ಬಳಸಬೇಡಿ, ನಿಮ್ಮ ಕೂದಲು ಕಪ್ಪಗಾಗಿರುತ್ತೆ, ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಸಿಗುತ್ತೆ. ಕೆಮಿಕಲ್ ಬಳಕೆ ಇಲ್ಲದೆ ಪೂರ್ತಿ ಕೂದಲನ್ನು ಕಪ್ಪಗಾಗಿಸಬಹುದು. ಆದರೆ ಕೆಲವರು ಇಂಡಿಗೋ ಪೌಡರನ್ನು ಹಚ್ಚುವಾಗ ಕೆಲವು ತಪ್ಪುಗಳನ್ನು ಮಾಡ್ತಾರೆ, ಅದರಿಂದಲೇ ಕಲರ್ ಕೂದಲಲ್ಲಿ ಉಳಿಯೋದಿಲ್ಲ. ಮೊದಲನೇ ತಪ್ಪು, ಮೆಹಂದಿಯ ಜೊತೆಗೆ ಇಂಡಿಗೋ ಪುಡಿಯನ್ನು ಮಿಕ್ಸ್ ಮಾಡಿ ಇಡೋದು, ನೆಕ್ಸ್ಟ್ ಡೇ ಹಚ್ಚೋದು. ಇದು ತಪ್ಪು. ಹೀಗೆ ಮಾಡಿದ್ರೆ ಇಂಡಿಗೋ ಕಲರ್ ಅನ್ನು ಬಿಡೋದಿಲ್ಲ.
ಮೆಹಂದಿಯನ್ನು ಕಲಸಿಟ್ಟು ಮಾರನೇ ದಿನ ಬೆಳಗ್ಗೆ ಇನ್ನೇನೋ ಕೂದಲಿಗೆ ಹಚ್ತೇವೆ ಅನ್ನುವಾಗ ಇಂಡಿಗೋ ಪುಡಿಯನ್ನು ಬೆರೆಸುವುದು, ಇದು ಕೂಡ ತಪ್ಪು. ಹೀಗೆ ಮಾಡಿದ್ರೆ ಕೂದಲು ಕಪ್ಪಗಾಗುವುದಿಲ್ಲ. ಅಷ್ಟೇ ಅಲ್ಲ, ಒಂದು ವೇಳೆ ಕಪ್ಪಗಾದರೂ ಕೂಡ ಕೂದಲಲ್ಲಿ ಬಣ್ಣ ಬಹಳ ದಿನದವರೆಗೆ ಉಳಿಯೋದಿಲ್ಲ. ತಣ್ಣೀರಿನಲ್ಲಿ ಇಂಡಿಗೋ ಪೌಡರ್ ಅನ್ನು ಕಲಸುವುದು, ಹೀಗೆ ಮಾಡಿದ್ರೆ ಇಂಡಿಗೋ ಅದರ ನ್ಯಾಚುರಲ್ ಬಣ್ಣವನ್ನು ಬಿಡೋದಿಲ್ಲ. ಇಂಡಿಗೋ ಆಗಲಿ ಮೆಹಂದಿ ಆಗಲಿ ಹಚ್ಚಿದ ಮೇಲೆ ಶ್ಯಾಂಪುವನ್ನು ಬಳಸೋದು. ಈ ರೀತಿ ಮಾಡೋದ್ರಿಂದ ಕೂದಲಲ್ಲಿ ಬಣ್ಣ ಉಳಿಯೋದಿಲ್ಲ. ಈ ಎಲ್ಲ ತಪ್ಪು ಮಾಡಿದ್ರೆ ಕೂದಲು ಖಂಡಿತ ಕಪ್ಪಗಾಗುವುದಿಲ್ಲ. ನಿಮಗೆ ಇದನ್ನು ಹಚ್ಚುವುದೇ ವೇಸ್ಟ್ ಅನಿಸುತ್ತದೆ. ಮತ್ತೆ ಅದೇ ಬೇಡದ ಹೇರ್ ಡೈಗಳನ್ನು ಬಳಸ್ತೀರಾ. ಇನ್ನು ನ್ಯಾಚುರಲ್ ಆಗಿರುವ ಇಂಡಿಗೋ ಹಾಗೂ ಮೆಹಂದಿ ಪುಡಿಗಳ ಲಿಂಕನ್ನು ಕೆಳಗೆ ಕಮೆಂಟ್ ಸೆಕ್ಷನಲ್ಲಿ ಕೊಟ್ಟಿದ್ದೇನೆ, ಅಲ್ಲಿಂದ ನೀವು ಬೇಕಾದರೆ ಖರೀದಿಸ್ಬೋದು. ಇಲ್ಲಾಂದರೆ ನಿಮ್ಮ ಪಕ್ಕದಲ್ಲೇ ಇರುವ ಆಯುರ್ವೇದಿಕ್ ಮೆಡಿಕಲ್ ಶಾಪ್ಗಳಲ್ಲಿ ಹೋಗಿ ಕೇಳಿ, ಖಂಡಿತವಾಗಿಯೂ ನಿಮಗೆ ಆರ್ಗ್ಯಾನಿಕ್ ಆಗಿರುವಂತಹ ಇಂಡಿಗೋ ಪುಡಿ ಮತ್ತು ಮೆಹಂದಿ ಪುಡಿ ಅಲ್ಲಿ ದೊರೆಯುತ್ತದೆ. ಇನ್ನು ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅನ್ಕೊಂಡಿದ್ದೀನಿ. ಹೇಗನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಆದಷ್ಟು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಹೀಗೆ ಪ್ರೋತ್ಸಾಹ ಕೊಡ್ತಾ ಇರಿ. ಪ್ರೋತ್ಸಾಹ ಕೊಡ್ತಿರೋ ನಿಮ್ಮೆಲ್ರಿಗೂ ತುಂಬಾ thank you.